ಕೈಯಲ್ಲಿ ಕಟ್ಟಿಗೆ, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಹೊರಟಲಟ್ಟಿಗೆ, ಅಜ್ಜಿ ಹೊರಟಲಟ್ಟಿಗೆ. ಕಟ್ಟೆ ಮೇಲೆ ಕೂರಲು, ಕಟ್ಟೆ ಮೇಲೆ ಕೂರಲು, ಎಲೆ ಅಡಿಕೆ ಕುಟ್ಟಲು, ಎಲೆ ಅಡಿಕೆ ಕುಟ್ಟಲು, ಬಟ್ಟಲನ್ನು ತಂದಳು, ಬಟ್ಟಲನ್ನು ತಂದಳು. ಕೈಯಲ್ಲಿ ಕಟ್ಟಿಗೆ, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಹೊರಟಲಟ್ಟಿಗೆ, ಅಜ್ಜಿ ಹೊರಟಲಟ್ಟಿಗೆ. ಅಜ್ಜಿ ಬಂದು ಕೂರಲು, ಅಜ್ಜಿ ಬಂದು ಕೂರಲು, ಅಜ್ಜ ನೋಡಿ ನಕ್ಕಲು, ಅಜ್ಜ ನೋಡಿ ನಕ್ಕಲು, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ. ಕೈಯಲ್ಲಿ ಕಟ್ಟಿಗೆ, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಹೊರಟಲಟ್ಟಿಗೆ, ಅಜ್ಜಿ ಹೊರಟಲಟ್ಟಿಗೆ. ಈ ಪುಟ್ಟ ಅಜ್ಜಿ ಹಾಡು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು.